ನಮಸ್ತೆ, ಇದು ನಿನ್ನೆ ನನ್ನ ತಂಗಿ ಮನೆಯಿಂದ ತಗೊಂಡು ಬಂದಿದ್ದೆ. ಸದಾಪುಷ್ಪ, ನಿತ್ಯ ಪುಷ್ಪ ಅಂತ ಹೇಳ್ತಾರಲ್ಲ. ಇಲ್ಲಿ ಚಹಾ ಹುಡಿ ಉಂಟಲ್ವ, ಸಕ್ಕರೆ ಮತ್ತು ಹಾಲು ಹಾಕದ್ದು, ಅದನ್ನು ಸಹ ನಾನು ಸರಿ ತೊಳೆದು ಈ ಮಣ್ಣಿಗೆ ಮಿಕ್ಸ್ ಮಾಡಿದ್ದೇನೆ. ಹಾಗೂ ಅದು ಬಾಳೆಹಣ್ಣು ಉಂಟಲ್ಲ, ಅದನ್ನು ಕಿಟಕಿ ಹತ್ರ ಒಣಗಿಸಿ ಅದನ್ನು ಸಹ ನಾನು ಕಟ್ ಮಾಡಿ ಹಾಕ್ತೇನೆ ಇದರಲ್ಲಿ. ಈ ನಿತ್ಯ ಪುಷ್ಪ, ಸದಾಪುಷ್ಪ ಅಂತ ಹೇಳ್ತಾರಲ್ಲ, ಅದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂತ ಹೇಳಿದರೆ ಒಮ್ಮೆ ನೀವು ಗೂಗಲ್ ಮಾಡಿ ನೋಡ್ಬೋದು. ಅದರ ಚಹಾ ಸಹ ಮಾಡಿ ಕುಡಿತಾರಂತೆ. ಡಯಾಬಿಟಿಕ್, ಬಿ ಪಿ, ಕ್ಯಾನ್ಸರ್ ಎಲ್ಲದಕ್ಕೂ ಒಳ್ಳೆಯದಂತ ಅದರಲ್ಲಿ ಇದೆ. ಮುಂಚೆ ನಾನು ಹೀಗೆ ಎಷ್ಟು ಉದ್ದ ಇರಲಿ ಗಿಡ, ಅದು ಅರ್ಧಕ್ಕರ್ಧ ನೆಟ್ಟು ಬಿಡ್ತಿದ್ದೆ. ಆದರೆ ಹಾಗಲ್ಲ, ಇವಾಗ ಇವಾಗ ಗೊತ್ತಾಗ್ತಾ ಉಂಟು, ಬೇರು ಮಾತ್ರ ನೆಟ್ಟು ಬಿಡಬೇಕು. ಮುಂಚೆ ನಾನು ಅರ್ಧಕ್ಕರ್ಧ ನೆಟ್ಟು ಬಿಡ್ತಿದ್ದೆ, ಅದು ಬೇಗ ಹಾಳಾಗ್ತಿತ್ತು, ಮೆದುವಾಗಿ ಗಿಡ ಸಾಯ್ತಿತ್ತು. ಇವಾಗ ಅದೆಷ್ಟು ಬೇರು ಉಂಟು ನೋಡಿ, ಅದನ್ನು ಮಾತ್ರ ನೆಡಬೇಕಂತ ಗೊತ್ತಾಗಿದೆ. ಈಗಲ್ಲ, ಸ್ವಲ್ಪ ವರ್ಷ ಆಯಿತು. ಹಾಗೆ ಆ ನೀರನ್ನು ಸಹ ನಾನು ವೇಸ್ಟ್ ಮಾಡೋದಿಲ್ಲ.
सपनों की रानी हूँ मैं, पिछले जन्म से तेरी प्रेम कहानी हूँ मैं। हाँ, इस जन्म में भी तू अपना बना ले। नैनों में बदरा छाए, बिजली सी चमके हाय, ऐसे में बलम है अगला लगाए।
ಇನ್ನು ಗಿಡದ್ದು ಎಲೆ ಹೀಗೆ ಬೆಂಡಾಗಿ ಮಣ್ಣಿಗೆ ತಾಗ್ತದೆ ನೋಡಿ, ಅದನ್ನು ಹಾಗೆ ಬಿಡಬಾರ್ದಂತ ಓದಿದ್ದೆ ನಾನು. ಕೆಳಗೆ ಹೇಗೆ ಯಾವ ಎಲೆ ಹೀಗೆ ಕೆಳಗೆ ಬೆಂಡಾಗ್ತದೆ ನೋಡಿ, ಅದನ್ನೆಲ್ಲ ತೆಗಿಬೇಕಂತೆ. ಹೌದಾ ಅಲ್ಲ ಒಂದು ಹೇಳಿ ನನಗೆ, ಆಯಿತಾ, ಗೊತ್ತಿದ್ದವರು. ನಂದು ಚಿಕ್ಕ ಕಿಚನ್ ಗಾರ್ಡನ್ ಅಂತಾರಲ್ಲ ಹಾಗೆ, kitchensinger ಸಹ. ಈ ಮಣ್ಣಿನ ನೀರು ಸಹ ಬೇರೆ ಗಿಡಕ್ಕೆ ಹಾಕಿ ಬಿಡ್ತೇನೆ, ಯಾಕೆ ವೇಸ್ಟ್ ಮಾಡಬೇಕಲ್ವ.
ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ, ಶ್ರೀಗಂಧಕ್ಕಿಂತ ಬಲು ಚಂದ ನೀನು. ನನ್ನ ಈ ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಖುಷಿಯಾಗಿರಿ. Thank you. ಹಾಗೆ ಒಂದು ಸಬ್ಸ್ಕ್ರೈಬ್ ಬಟನ್ ಸಹ ಪ್ರೆಸ್ ಮಾಡಿ ಆಯಿತಾ. ಇದು ನೆಕ್ಸ್ಟ್ ಡೇ, ಅಂದರೆ ಇವತ್ತು ನಾನು ಈಗ ತೆಗೆದ ಫೋಟೋ. ಖುಷಿ ಆಯಿತು ನೋಡಿ. ಇದೇನು ಗೊತ್ತಾ, ಕಂಪೋಸ್ಟ್ ಆ ಥರ ಮನೆಯಲ್ಲೇ ಒಂದು ಇದರಲ್ಲಿ ಮಾಡ್ತೇನೆ. ಸಾಕಾಗ್ತದೆ ನನಗೆ ಈ ಮಣ್ಣು ಸಾಕಾಗ್ತದೆ. ಎಲೆದ್ದು ಉಳ್ದದ್ದು ಇಲ್ಲ ಹೂವಿದ್ದು ನೋಡಿ ಈ ಥರ ಮಾಲೆ ಇದ್ದರೆ ಅದನ್ನು ಒಂದೆರಡು ಮೂರು ನಾಲ್ಕು ದಿವಸ ಒಣಗಿಸ್ತೇನೆ. ಅದರದ್ದು ಸಿಪ್ ಇದೆಲ್ಲ ತೆಗೆದು ಹೂವೆಲ್ಲ ಬೇರೆ ಮಾಡಿ ಹಗ್ಗ ಬೇರೆ ಮಾಡಿ ಅದನ್ನು ಅದರಲ್ಲಿ ಹಾಕ್ತೇನೆ. ಚಹಾ ಹುಡಿ ಉಂಟಲ್ಲ ಅದನ್ನು ಒಣಗಿಸಿ, ಅಂದರೆ ಹಾಲು ಮತ್ತು ಸಕ್ಕರೆ ಇಲ್ಲದ ಚಹಾವನ್ನು ಮೊದಲು ನಾನು ಹೇಳಿದ ಹಾಗೆ ಅದನ್ನು ಇದರಲ್ಲಿ ಹಾಕ್ತೇನೆ. ಬಾಳೆ ಹಣ್ಣಿನ ಸಿಪ್ಪೆ ಅದನ್ನು ಸಹ ಅದರಲ್ಲಿ ಹಾಕಿ ಮಿಕ್ಸ್ ಮಾಡ್ತೇನೆ. ಇದು ಹಗ್ಗ ಉಳ್ದುಂಟಲ್ಲ ಅದು ಒಣಗಿದರೆ ಹಕ್ಕಿಗಳು ತಗೊಂಡು ಹೋಗ್ತವೆ ಗೂಡು ಕಟ್ಟಲಿಕ್ಕಾಗಿ. ಇದು ನಂದು ಚಿಕ್ಕ ತೋಟ. ನಿಮಗೆ ನಗು ಬರ್ತದ ಅಂತ ನಾನು ಇದೆಲ್ಲ ಮಾಡುವಾಗ. ಪರವಾಗಿಲ್ಲ, ನಗ್ತಾ ಇರಿ ಆಯಿತಾ. ಇದು ಬ್ರಾಹ್ಮಿ ಒಂದೇ ಲಗ. ಇದು ಬಸಳೆ ತುಂಬ ದಪ್ಪ ಬಂದಿದೆ ನೋಡಿ ಅಂತೆ, ಕಟ್ ಮಾಡಬೇಕು. Thank you. Subscribe ಮಾಡಿ.